ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಕಾಜಾ ಪಟ್ಟಿ ಮಷೀನ್ನಲ್ಲೇ ಕಾಜಾ ಪಟ್ಟಿ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿನ್ನೆ ಪ್ರೀವಿಯಸ್ ವಿಡಿಯೋದಲ್ಲಿ ಈ ಉಕ್ಕು ಪಟ್ಟಿ ಏನಿದೆ ಇದನ್ನು ಕೂಡ ಮಷೀನಲ್ಲೇ ಮಾಡಿರೋದು. ಸೊ ಇದ್ರ ಸ್ಟಿಚಿಂಗ್ ಬಗ್ಗೆನೂ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ಈ ಥರನೇ ಹೊಲಿಬೇಕು ಅನ್ನೋರು ಇದ್ದರೆ ಆ ಪ್ರೀವಿಯಸ್ ವಿಡಿಯೋ ಏನಿದೆ ಅದನ್ನು ನೋಡಿ. ಇದ್ರ ನೆಕ್ಸ್ಟು ಏನಿದೆ ಕಾಜಾ ಪಟ್ಟಿನ ನಾನು ಮಷೀನಲ್ಲೇ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಉಕ್ಸು ಎಮ್ಮಿಂಗು ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಅಂದಾಗ ನೀವು ಮಷೀನಲ್ಲೇ ಉಕ್ಕು ಪಟ್ಟಿ ಮತ್ತು ಕಾಜಾ ಪಟ್ಟಿ ಮಷೀನಲ್ಲೇ ಹೊಲ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್. ಸೊ ನಾನೀಗ ಇಲ್ಲಿ ಇದು ಆಲ್ರೆಡಿ ಹೊಲ್ಕೊಂಡಿದ್ದೀನಿ ಪಟ್ಟಿ ಮತ್ತು ಇದು ಫೋರ್ ಟಕ್ಸಿಂದು ಬ್ಲೌಸು. ಸೊ ಈಗ ನಾವಿಲ್ಲಿ ಕಾಜಾ ಪಟ್ಟಿ ಹೊಲಿಬೇಕಾಗಿರೋದ್ರಿಂದ ನಿಮಗೆ ಮೆಜರ್ಮೆಂಟು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಏನಿದೆ ಮೂರು ಇಂಚು ತೊಗೊಂಡಿದ್ದೀನಿ. ಅಂದರೆ ಇದು ಎಡ್ಜು ಇಲ್ಲ, ಎಡ್ಜಿದ್ರೆ ನೀವು ಬರೇ ಎರಡೂವರೆ ಇಂಚು ತೊಗೊಂಡ್ರೆ ಸಾಕಾಗತ್ತೆ. ಸೊ ಇದನ್ನು ನಾನು ಮೂರು ಇಂಚು ತೊಗೊಂಡಿದ್ದೀನಿ, ಯಾಕಂದರೆ ಇಲ್ಲಿ ಅರ್ಧ ಇಂಚು ಮಡ್ಚಿ ಹೊಲಿಯೋದಕ್ಕೆ ಬೇಕು. ಇಲ್ಲ ಡಬಲ್ ಫೋಲ್ಡ್ ಮಾಡಿ ಹೊಲಿದ್ರೆ ನಿಮಗೆ ಅನುಕೂಲ, ಯಾಕೆಂದರೆ ಅದು ಉಕ್ಕು ಬಂದು ಇಲ್ಲಿ ಒಳಗಡೆ ಸಿಗಾಕೊಳ್ಳೋದ್ರಿಂದ ಅದು ಎಲ್ಲ ಥ್ರೆಡ್ ಬಿಚ್ಕೊಳ್ಳೋ ಚಾನ್ಸಸ್ ಇದೆ. ಹಾಗಾಗಿ ಒಂದು ಸಣ್ಣ ಫೋಲ್ಡಿಂಗ್ ಮಾಡಿ ಮತ್ತೆ ಇನ್ನೊಂದು ಫೋಲ್ಡಿಂಗ್ ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಈಗ ಬನ್ನಿ ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನಿನ್ನೆ ಪ್ರೀವಿಯಸ್ ವೀಡಿಯೋಗೂ ಒಬ್ಬರು ಸಬ್ಸ್ಕ್ರೈಬರು ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು, ಚೆನ್ನಾಗಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀರಾ ಅಂತ ಹೇಳಿದ್ದಾರೆ ಸರಸ್ವತಿ ಅನ್ನೋರು. ಅವರಿಗೆ ಈ ಮೂಲಕ ಧನ್ಯವಾದ ಹೇಳ್ತಾ ಇದ್ದೀನಿ. ಸೊ ಈಗ ನೆಕ್ಸ್ಟು ಕಾಜಾ ಪಟ್ಟಿ ಏನಿದೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ನಾನೀಗ ಉಲ್ಟಾ ಇಟ್ಕೊತಾ ಇದ್ದೀನಿ. ಸೊ ಉಲ್ಟಾ ಇಟ್ಕೊಂಡ್ಬಿಟ್ಟು ಇದು ಏನಿದೆ ಈ ಎಡ್ಜನ್ನು ನಾನು ಆಮೇಲೆ ಹೊಲ್ಕೊತೀನಿ. ಯಾಕಂದರೆ ಕ ಈ ಬಿಗಿನರ್ಸಿಗೆ ತುಂಬ ಕನ್ಫ್ಯೂಸ್ ಆಗುತ್ತೆ, ಮಡ್ಚಿ ಹೊಲ್ದಾದ್ಮೇಲೆ ಯಾವ ರೀತಿ ಇಟ್ಕೊಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಈ ರೀತಿಯೇ ಫಸ್ಟ್ ಹೊಲ್ಕೊಂಡು ಆಮೇಲೆ ನೀವು ಹೊಲಿಬೇಕಾಗತ್ತೆ. ನೋಡಿ, ಇದು ಈ ಟಕ್ಸ್ ಏನಿದೆ ಇದು ಮೇಲಿಟ್ಕೋಬೇಕು, ಮತ್ತು ಈ ಬಟ್ಟೆ ಏನಿದೆ ಇಲ್ಲಿ ಕೆಳಗಡೆ ಅರ್ಧ ಇಂಚು ಬಿಡಬೇಕು. ಅದಕ್ಕೆ ನಾವಿಲ್ಲಿ ಸಮನಾಗಿ ಬಟ್ಟೆ ಏನಾದರೂ ಸರಿ ಇಲ್ಲ ಕೆಳಗಡೆ ಅಂತಂದರೆ ಸಮನಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಅರ್ಧ ಇಂಚು ಬರೋಷ್ಟು ಬಿಟ್ಕೋಬೇಕು. ಈ ರೀತಿ ಬಿಟ್ಕೊಂಡು ನಾವು ಇದೇನಿದೆ ಇದನ್ನು ಸೊ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿ ನಾವು ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕಾಗತ್ತೆ. ಸೊ ಈಗ ನಾನು ಹೊಲಿತೀನಿ.
ತುಂಬ ಈಸಿ ಮೆಥಡಲ್ಲೇ ನಾನು ಹೇಳ್ಕೊಡ್ತಾ ಇದ್ದೀನಿ. ಆದಷ್ಟು ಬಿಗಿನರ್ಸಿಗೆ ಕ ಕಷ್ಟವಾದ ಹೇಳ್ಕೊಟ್ರೆ ಅವರಿಗೆ ಹೊಲಿಯೋದು ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಈ ಮೆಥಡ್ನ ಫಾಲೋ ಮಾಡಿ ಬಿಗಿನರ್ಸ್ ಯಾರಿದ್ದಾರೆ ಅವರು. ನೋಡಿ, ಇಲ್ಲಿ ಗಂಟು ಹೊಲಿಗೆನ ಹಾಕೋಬೇಕು. ಗಂಟು ಹೊಲಿಗೆ ಹಾಕೊಂಡು ಸೊ ಕಾಲು ಇಂಚು ಗ್ಯಾಪಿಗೆ ಹೊಲಿಗೆ ಅನ್ನೋದನ್ನ ಹಾಕ್ತಾ ಹೋಗ್ಬೇಕು. ಅಕಸ್ಮಾತ್ ಈ ಬಟ್ಟೆ ಏನಾದರೂ ಜಾಸ್ತಿ ಇದ್ದರೆ ಅದನ್ನು ನೀವು ಕಟ್ ಮಾಡ್ಕೊಂಬಿಡಿ. ನಾವು ಸಮವಾಗಿ ಇಟ್ಕೊಳ್ತಾ ಹೊಲಿತಾ ಹೋಗ್ಬೇಕು. ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಬರಬೇಕು ಫ್ರೆಂಡ್ಸ್. ಸೊ ಬಟ್ಟೆ ಅನ್ನೋದು ಯಾವಾಗಲೂ ಎಕ್ಸ್ಟ್ರಾ ಇದ್ದರೆ ಒಳ್ಳೆಯದು. ಈ ಟಕ್ಸ್ ಅನ್ನೋದು ಕೆಳಗಡೆ ಹೋಗ್ಬೇಕು. ಟಕ್ಸು ಅಷ್ಟೇ, ನಾವು ಎಲ್ಲಿ ಕೆಳ ಮಾಡಬೇಕು ಎಲ್ಲಿ ಮೇಲ್ ಮಾಡಬೇಕು ಅನ್ನೋದನ್ನ ಪರ್ಫೆಕ್ಟಾಗಿ ತಿಳ್ಕೊಂಡಿರ್ಬೇಕು. ನೋಡಿ, ಇದಿಷ್ಟು ಆದಮೇಲೆ ನೀಟಾಗಿ ಇಲ್ಲಿ ಥ್ರೆಡ್ ಎಕ್ಸ್ಟ್ರಾ ಏನಿದೆ ಇದನ್ನು ನಾವು ಕಟ್ ಮಾಡಿಕೊಂಡು ನೀಟಾಗಿ ಫಿನಿಶಿಂಗ್ ಇರೋ ರೀತಿ ಇರಬೇಕಿದು. ಸೊ ಯಾವಾಗಲೂ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅವಾಗಿಂದ ಅವಾಗೆ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಗುಂಜು ಗುಂಜು ಅಲ್ಲಲ್ಲೇ ಸಿಕ್ಕಾಕೊಂಡಾಗ ಸೂಜಿಗೂ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡಿ, ಇದೇನಿದೆ ಇದು ಈ ಬಟ್ಟೆ ಅನ್ನೋದನ್ನ ಫಿನಿಶಿಂಗ್ ಇಲ್ಲೇ ನೀಟಾಗಿ ಬರುತ್ತೆ ನೋಡಿ. ಸೊ ಈ ರೀತಿ ಇರುತ್ತಲ್ವ, ಇಲ್ಲಿ ಸಮನಾಗಿ ಬರಬೇಕಿದು. ಈ ರೀತಿ ಇಟ್ಕೊಂಡು ನೀವು ಈಗ ನಾವು ಇಲ್ಲಿ ಫೋಲ್ಡಿಂಗ್ ಅನ್ನೋದು ಡಬಲ್ ಫೋಲ್ಡಿಂಗು ಮಾಡ್ಕೋಬೇಕಿಲ್ಲಿ. ತುದಿ ಏನಿದೆ ಈ ರೀತಿ ಮಡ್ಚ್ಕೊಂಡಾದ್ರೂ ಹೊಲಿಬೋದು. ಅಕಸ್ಮಾತು ಆ ನೂಲು ಬಿಟ್ಕೊಳತ್ತೆ ಅನ್ನೋದಿದ್ರೆ, ಅಂದರೆ ಎಡ್ಜಿದ್ರೆ ಏನು ನೂಲು ಬಿಟ್ಕೊಳಲ್ಲ, ಎಡ್ಜಿಲ್ಲ ಅಂದರೆ ನೀವು ಈ ಒಂದು ಮೆಥಡ್ನ ಫಾಲೋ ಮಾಡಿ. ಒಟ್ಟು ಅರ್ಧ ಇಂಚು ಫೋಲ್ಡಿಂಗ್ ಆದರೆ ಸಾಕಾಗತ್ತೆ. ಅದಕ್ಕೆ ಸ್ಟಾರ್ಟಿಂಗು ಸಣ್ಣಕ್ಕೆ ಮಡ್ಚ್ಕೊಂಡು ಆಮೇಲೆ ನೀವು ಈ ರೀತಿ ಕಾಲು ಇಂಚು ಮಡ್ಚ್ಕೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಕನ್ಫ್ಯೂಸನ್ ಆಗಲ್ಲ. ಹಾಗಾಗಿ ನಾನು ಇದು ಅಟ್ಯಾಚ್ ಮಾಡಿದ ಮೇಲೆ ಇಲ್ಲಿ ಸೈಡಿಗೆ ಹೊಲ್ಕೊತಾ ಇದ್ದೀನಿ. ಸೊ ನೋಡಿ, ಇದಿಷ್ಟು ಆದಮೇಲೆ ಇದೇನಿದೆ ಫೋಲ್ಡಿಂಗು ಇದನ್ನು ನೀಟಾಗಿ ಸಮವಾಗಿ ಇಟ್ಕೊಂಡು ಈ ರೀತಿ ಇಲ್ಲೇನಿದೆ ಇದು ಇದ್ರ ಮೇಲೆ ಬರೋ ರೀತಿ ಇಟ್ಕೋಬೇಕು. ಇದನ್ನೇನು ನೀಟಾಗಿ ಫೋಲ್ಡಿಂಗ್ ಏನಿದೆ ಅದು ಬರದೇ ಇರೋ ರೀತಿ ನೋಡ್ಕೋಬೇಕು. ಒಳಗಡೆ ಲೇಯರ್ ಏನಿದೆ ಕಾಣಬಾರ್ದು ಮೇಲೆ, ಆ ರೀತಿ ಇಟ್ಕೊಬೇಕಾಗತ್ತೆ. ಸೊ ಈಗ ನಾವು ಇಷ್ಟಾದಮೇಲೆ ಒಂದು ಪಿನ್ನನ್ನು ಹಾಕೋಣ ಇಲ್ಲಿ. ಸೊ ಇಲ್ಲಿ ಪಿನ್ನನ್ನು ಹಾಕೋಬೇಕು. ಇಲ್ಲಿ ಏನಿದೆ ಹೊಲಿಗೆ ಬಂದಿದೆಯಲ್ಲ, ಇದ್ರ ಮೇಲೆ ಈ ತುದಿ ಹೊಲಿಗೆನು ಬರಬೇಕು. ಸೊ ನಾವೀಗ ಫಸ್ಟು ಇಲ್ಲಿ ಕಾಲು ಇಂಚು ಗ್ಯಾಪಿಗೆ ಹೊಲಿಗೆ ಅನ್ನೋದನ್ನ ಹಾಕೋಬೇಕು. ಇದು ಎಕ್ಸ್ಟ್ರಾ ಏನಿದೆ ಇದನ್ನ ನಾವು ಕಟ್ ಮಾಡ್ಕೊಳ್ಳೋಣ ಇಲ್ಲಿ.
ಇದು ಬರೀ ನಾಲ್ಕು ಹುಕ್ಕಿಂದು ಇದು ಮಾಡ್ತಾ ಇರೋದೀಗ. ಕೆಲವರಿಗೆ ನಾಲ್ಕು ಹುಕ್ಕಿಂದ ಬರುತ್ತೆ, ಕೆಲವರು ಐದು ಹುಕ್ಕಿಂದ ಬರುತ್ತೆ, ಕೆಲವರಿಗೆ ಆರು ಹುಕ್ಕಿಂದ ಬರುತ್ತೆ. ಅಂದರೆ ಈ ಪಟ್ಟಿ ಏನಿದೆ ಇದ್ರ ವಿಡ್ತ್ ಮೇಲೆ ಹೋಗುತ್ತೆ ನಿಮಗೆ, ಲೆಂತ್ ಮೇಲೆ. ಸೊ ಹಾಗಾಗಿ ನೋಡಿ, ಈಗ ಇಲ್ಲಿ ಹೊಲಿಗೆ ಏನು ಬಂದಿದೆ ಇದ್ರ ಮೇಲೆ ನಾನು ಇನ್ನೊಂದು ಹೊಲಿಗೆನ ಹಾಕೊತಾ ಇದ್ದೀನಿ. ಸೊ ಉಕ್ಕು ಏನಿದೆ ಬಂದು ಕೂರಬೇಕು, ಬಂದು ಕೂರ್ಬೇಕಂದ್ರೆ ಅದಕ್ಕೆ ಕಾಲು ಇಂಚಾದರೂ ಗ್ಯಾಪ್ ಅನ್ನೋದು ಇರಬೇಕು. ನೋಡಿ ಈ ರೀತಿ ನೀಟಾಗಿ ನಾವು ಈ ಹೊಲಿಗೆ ಕಾಣದೇ ಇರೋ ರೀತಿ ಇದನ್ನ ಇಟ್ಕೋಬೇಕು, ಒಳಗಡೆ ಹೋಗ್ಬೇಕದು ಹೊಲಿಗೆ ಅನ್ನೋದು. ಅದಕ್ಕೆ ನಾವಿಲ್ಲಿ ನೀಟಾಗಿ ಪಿನ್ ಹಾಕೊಂಡ್ಬಿಟ್ರೆ ಅದು ಕರೆಕ್ಟಾಗಿ ಬರುತ್ತೆ. ಸೊ ನೋಡಿ, ಈ ರೀತಿ ಹೊಲ್ಕೊಂಡ್ಬಿಟ್ಟು ನಾವು ಈ ಹೊಲಿಗೆ ಏನಿದೆ ಇಲ್ಲಿ ತುದಿಗೆ ತರಬೇಕು. ಇದು ಫೋಲ್ಡಿಂಗ್ ನೀಟಾಗಿ ಆಗಿಲ್ಲ ಅಂದರೆ ಇನ್ನೊಂಚೂರು ನೀಟಾಗಿ ಮಾಡ್ಕೊಳ್ಬೇಕು. ಸೊ ಈ ರೀತಿ ಆದಮೇಲೆ ನೀವು ಇಲ್ಲಿ ಗಂಟು ಹೊಲಿಗೆನ ಹಾಕೊಳ್ಳಿ. ಸೊ ಈಗ ಇದೇನಿದೆ ನೆಕ್ಸ್ಟ್ ನಾವು ಉಕ್ಕು ಹಾಕೋಕ್ಕೆ ಮನೇನ ಮಾಡ್ಕೋಬೇಕು. ಸೊ ನಾನು ನಿನ್ನೆ ಏನು ಹೊಲ್ದಿದ್ದೆ ಆ ಉಕ್ಕು ಎಲ್ಲಿ ಬಂದಿದೆ ಅನ್ನೋದನ್ನು ಮಾರ್ಕ್ ಮಾಡ್ಕೊತೀನಿ ಇಲ್ಲಿ. ಸೊ ನೋಡಿ, ಇದೇನಿದೆ ಇದನ್ನು ಇಟ್ಕೋಬೇಕು ಫಸ್ಟು. ಸೊ ನಿಮಗೇನಾದರೂ ಗೊತ್ತಾಗಲ್ಲ ಮಾರ್ಕಿಂಗ್ ಮಾಡೋದು ಅಂದರೆ ಇದಕ್ಕೆ ನೀವು ಚಾಕ್ ಪೀಸನ್ನ ಈ ರೀತಿ ಹಚ್ಕೋಬೇಕು. ಈ ರೀತಿ ಹಚ್ಕೊಂಡಾಗ ಅದು ನೀವು ಕರೆಕ್ಟಾಗಿ ಏನು ಕೂರಿಸ್ತೀರಲ್ವ ಈಗ ಅದು ಮಾರ್ಕಿಂಗ್ ಅನ್ನೋದು ಕೂಡ ಅಲ್ಲಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಸ್ವಲ್ಪ ಗುರ್ತು ಬಿದ್ದರೂ ಸಾಕು. ನಾನೀಗ ಮಾರ್ಕರ್ನ ಹಚ್ಕೊಂಡಿದ್ದೀನಿ. ಈಗ ಇಲ್ಲಿ ನೀಟಾಗಿ ಇಡಬೇಕು ಫಸ್ಟ್. ಇಲ್ಲಿ ಎಡ್ಜ್ ಏನಿದೆ ಇದು ಬ್ಲೌಸ್ ಕರೆಕ್ಟಾಗಿ ಕೂರತ್ತಲ್ವ ಆ ರೀತಿ ಇಟ್ಕೊಬೇಕು. ನೋಡಿ, ಇದೇನಿದೆ ಕರೆಕ್ಟಾಗಿ ಕುತ್ಕೊಳ್ಳೋ ರೀತಿ ನಾವು ಮಾರ್ಕಿಂಗನ್ನು ಮಾಡ್ಕೋಬೇಕು ಈ ರೀತಿ. ಸೊ ನಿಮಗಿಲ್ಲಿ ಮಾರ್ಕಿಂಗ್ ಅನ್ನೋದು ಬೀಳುತ್ತೆ. ಸೊ ನೀವು ಈಸಿಯಾಗಿ ಚಾಕ್ ಪೀಸ್ ಮೂಲಕ ಈ ರೀತಿ ಮಾರ್ಕು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈಗ ನಾವು ಇಲ್ಲಿ ಮಾರ್ಕಿಂಗ್ ಏನಿದೆ ಅಲ್ವಾ, ಇಲ್ಲಿ ನಾವು ಮನೆ ಮಾಡಬೇಕು. ಅದಕ್ಕೆ ಅಂದರೆ ಆ ಉಕ್ಕು ಕೂರೋದು ಏನಿದೆ ಅದನ್ನು ನಾವು ಇಲ್ಲಿ ರೆಡಿ ಮಾಡ್ಕೋಬೇಕೀಗ. ಎ ಶೇಪಲ್ಲಿ ಅಂತ ಹೇಳ್ತಾರಲ್ಲ ಆ ರೀತಿ ಹೊಲಿಬೇಕೀಗ. ಸೊ ಈಗ ನಾನು ಇಲ್ಲಿ ಮೇಲ್ಗಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ಈ ಮೆಥಡ್ ಏನಿದೆ, ಈಗ ನಾನಿಲ್ಲಿ ಈ ತುದಿಗೆ ಹೊಲಿಗೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಆ ಮಾರ್ಕ್ ಏನಿದೆ ಆ ಮಾರ್ಕಿಂದ ಸ್ವಲ್ಪ ಈ ಕಡೆನೇ ನೀವು ಎ ಶೇಪಲ್ಲಿ ಬರಬೇಕು. ಹಿಂಗೆ ನೋಡಿ, ಈ ರೀತಿ ಎ ಶೇಪಲ್ಲಿ ಬರಬೇಕಾಗತ್ತೆ. ಇದೇನು ಇದೆ ಅಲ್ವಾ, ಇಲ್ಲಿ ಈ ಒನ್ ಪಾಯಿಂಟ್ ಈ ಕಡೆ ಮತ್ತು ಒನ್ ಪಾಯಿಂಟ್ ಈ ಕಡೆಯಿಂದ ನೀವು ಈ ರೀತಿ ಎ ಶೇಪಲ್ಲಿ ಮಾರ್ಕಿಂಗ್ನ ಮಾಡ್ಕೋಬೇಕು ನೋಡಿ, ಈ ರೀತಿ. ಸೊ ಇದು ಮಾರ್ಕಿಂಗ್ ಅಂದರೆ ನೀವು ಹೊರಗಡೆ ಸ್ವಲ್ಪ ಹೊರಗಡೆಯಿಂದ ಎರಡು ಕಡೆ ಹೊರಗಡೆ ಮಾರ್ಕಿಂಗ್ ಮಾಡಿಕೊಂಡು ನೀವು ಈ ರೀತಿ ಮನೆನ ಮಾಡಬೇಕಾಗತ್ತೆ ನೋಡಿ. ಸೊ ಇದು ನೀವು ಎರಡೆರಡು ಸಲ ಹೊಲಿಗೆ ಹಾಕಿದರೆ ನಿಮಗೆ ಇದು ತುಂಬ ವರ್ಷ ಬಾಳಿಕೆ ಬರುತ್ತೆ. ಇಲ್ಲ ಗಂಟು ಹೊಲಿಗೆ ಇಲ್ಲೇ ಹಾಕೊಂಡು ನೀವು ಮುಂದುವರ್ಸ್ಬೋದು ಬೇಕಿದ್ರೆ. ಸೊ ಈಗ ಹೊಲಿಗೆ ಹಾಕೋದು ಗೊತ್ತಾಯ್ತಲ್ವಾ, ತುದಿಗೆ ಎಡ್ಜಿಗೆ ಹಾಕ್ಬೇಕು. ಇಲ್ಲಿ ಮಾರ್ಕ್ ಬಂದ ತಕ್ಷಣ ನಾವು ಸ್ಟಾಪ್ ಮಾಡಬೇಕು ನೋಡಿ. ಅಲ್ಲಿ ಏನಿದೆ ಬೇಕಿದ್ರೆ ನೀವು ಗಂಟು ಹೊಲಿಗೆನ ಹಾಕ್ಬೋದು ರಿಪೀಟಾಗಿ, ಇಲ್ಲ ಇನ್ನೊಂದ್ಸಲಿ ನೀವು ಹೊಲಿಗೆ ಅದ್ರ ಮೇಲೆ ಹಾಕೋಬೇಕು. ಈಗ ಏನು ಹೊಲಿಗೆ ಹಾಕ್ತಿದ್ರ ಅದ್ರ ಮೇಲೆ ಹೊಲಿಗೆ ಅನ್ನೋದನ್ನ ಹಾಕಬೇಕು. ಸೊ ಈಗ ನಾವು ಇಲ್ಲಿ ಮಾರ್ಕಿಂಗ್ ಏನು ಮಾಡಿದೀವಿ ಅದ್ರ ಮೇಲೆ ಬರಬೇಕು ನೋಡಿ, ಈ ರೀತಿ. ಆ ಉಕ್ಕು ಏನಿದೆ ಅದು ಕೂರೋದಕ್ಕೆ ಒಂದು ಕಾನೆ ಬೇಕಲ್ವಾ, ಅದನ್ನ ನಾವು ರೆಡಿ ಮಾಡ್ಕೊಬೇಕು. ಸೊ ಈಗ ನಾನಿಲ್ಲಿ ಗಂಟೊಲ್ಗೆ ಹಾಕೊಂಡು ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದೇ ಮೆಥಡಲ್ಲೇ ಸೇಮ್ ನೀವು ಹೊಲಿತಾ ಹೋದ್ರೆ ಆಯಿತು ನೋಡಿ. ನೀವು ಗಂಟು ಹೊಲಿಗೆ ಹಾಕ್ಬಿಟ್ರೆ ಅದು ಬಿಚ್ಕೊಳೋದಿಲ್ಲ ಬೇಗ, ಹಾಗಾಗಿ ಗಂಟು ಹೊಲಿಗೆ ಅನ್ನೋದನ್ನ ಕಂಪಲ್ಸರಿ ಹಾಕೊಳ್ಳಿ. ಅವಾಗ ಅದು ಬಿಚ್ಕೊ ಓಪನ್ ಆಗಲ್ಲ, ಉಕ್ಕು ಹಾಕಿ ಎಳೆದಾಗ ಅದು ನೀಟಾಗೆ ಕೂರುತ್ತೆ ನೋಡಿ. ಇದೇನು ಶೇಪ್ ಬರ್ದಿದ್ದೀನಿ ಎ ಶೇಪು, ಅದೇ ಮೆಥಡಲ್ಲೇ ನೀವು ಹೊಲಿಬೇಕಷ್ಟೇ, ಇನ್ನೇನು ಇಲ್ಲ. ತುಂಬ ಈಗ ಬ್ಲೌಸ್ಗಳು ತುಂಬ ಬಂದಾಗ ನಿಮಗೆ ಹೊಲಿಯೋದಕ್ಕೆ ಟೈಮ್ ಇರಲ್ಲ, ಉಕ್ಕು ಎಮ್ಮಿಂಗ್ ಮಾಡೋಕ್ಕಂತೂ ಟೈಮೇ ಇರಲ್ಲ. ಅವಾಗ ಬೇರೆಯವ್ರಿಗೆ ಕೊಟ್ಟು ಹೊಲಿಸ್ಬೇಕಾಗತ್ತೆ. ಅದ್ರ ಬದಲು ಮಿಷಿನಲ್ಲೇ ನೀವು ಹೊಲಿಯೋ ಟೈಮಲ್ಲೇ ಹೊಲಿದ್ಬಿಟ್ರೆ ತುಂಬ ಟೈಮು ನಿಮಗೆ, ಬೇರೆ ಬ್ಲೌಸ್ಗಳು ಕೂಡ ಅದೇ ಟೈಮಲ್ಲಿ ಹೊಲಿಬೋದು. ಹಾಗಾಗಿ ಈ ಒಂದು ಮೆಥಡ್ ಏನಿದೆ ಇದನ್ನು ಫಾಲೋ ಮಾಡಿ. ಇದೇ ಥರ ನಾನು ಈ ಎರಡನ್ನೂ ಹೊಲಿದು ತೋರಿಸ್ತೀನಿ ನಿಮಗೆ. ಗಂಟೊಲ್ಗೆ ಹಾಕೋದನ್ನು ಮಾತ್ರ ಮರಿಬೇಡಿ, ಇಲ್ಲಾಂದರೆ ಅದು ಬಟ್ಟೆ ಏನಿದೆ ಬೇಗ ಕಿತ್ಕೊಂಡ್ಬಿಡುತ್ತೆ ಒಂದೇ ಹೊಲಿಗೆಗೆ. ಹಾಗಾಗಿ ಆದಷ್ಟು ನೀವು ಗಂಟು ಹೊಲಿಗೆ ಅನ್ನೋದನ್ನು ಹಾಕೊಂಬಿಡಿ.
ನೀವು ಫಸ್ಟು ಉಕ್ಸಿಂದಾದರೂ ಹಾಕೋಬೋದು, ಈ ಕಾಜಾ ಪಟ್ಟಿನಾದರೂ ಹೊಲ್ಕೊಬೋದು. ಯಾವುದಾದ್ರೂ ಫಸ್ಟ್ ಮಾಡಿಕೊಂಡು ನೀವು ಇನ್ನೊಂದು ಸಿಕ್ಕಾಗ ಮಾರ್ಕಿಂಗ್ ಅನ್ನೋದು ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ಗಂಟೊಲ್ಗೆ ಅನ್ನೋದು ಕರೆಕ್ಟಾಗಿ ಹಾಕೊಂಡ್ಬಿಟ್ರೆ ನೀವು ಬಿಚ್ಕೊಳಲ್ಲ ಅದು. ಈಗ ನಾನು ಅದು ನಿನ್ನೆ ಏನು ಹೊಲ್ದಿದೆ ಉಕ್ಸಿನ ಪಟ್ಟಿ, ಅದನ್ನು ಹಾಕಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್, ಇದು ಎಕ್ಸ್ಟ್ರಾ ಏನಿದೆ ಇದನ್ನು ನಾವು ಕಟ್ ಮಾಡ್ಕೋಬೇಕು ಇದೇ ಶೇಪಿಗೆ. ಆಮೇಲೆ ನೀವು ಎರಡು ಪಟ್ಟಿನ ಜೋಡಿಸ್ಬಿಟ್ಟು ನೋಡಬೇಕು ಸರಿಯಾಗಿದೆಯೋ ಇಲ್ವೋ ಅನ್ನೋದನ್ನು. ಆಮೇಲೆ ಇಲ್ಲಿ ನೀವು ಎಮ್ಮಿಂಗ್ ಆದರೂ ಮಾಡ್ಕೊಬೋದು, ಕ್ರಾಸ್ ಪಟ್ಟಿ ಇಟ್ಬಿಟ್ಟು, ಇಲ್ಲ ಪೈಪಿಂಗ್ ಆದರೂ ಕೊಡ್ಬೋದು. ಸೊ ನಿಮಗೆ ಯಾವುದು ಕಂಫರ್ಟಬಲ್ ಅನ್ಸುತ್ತೋ ಅದನ್ನು ಮಾಡ್ಬೋದು. ಅಕಸ್ಮಾತ್ ಬಟ್ಟೆ ಉಳಿಲ್ಲ ಇಲ್ಲ ಅಂತಂದರೆ ನೀವು ಲೈನಿಂಗನ್ನು ಕ್ರಾಸ್ ಪೀಸ್ ಆಗಿ ಕಟ್ ಮಾಡ್ಕೊಂಡ್ಬಿಟ್ಟು ನೀವು ಎಮ್ಮಿಂಗ್ ಮಾಡೋ ರೀತಿ ಹೊಲ್ಕೋಬೋದು. ಸೊ ನೋಡಿ, ಇದು ಈ ಬಟ್ಟೆ ಏನಿದೆ ಎಕ್ಸ್ಟ್ರಾ ಇದನ್ನು ಕಟ್ ಮಾಡ್ಕೊಬೇಕು. ಆಮೇಲೆ ಇವೆರಡನ್ನು ಜೋಡಿಸಿ ನೋಡಬೇಕು. ಸೊ ಯಾವುದು ಎಕ್ಸ್ಟ್ರಾ ಬರ್ತಾ ಇದೆ ಅನ್ಸುತ್ತೆ ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದು ಈ ಬಟ್ಟೆ ಎಕ್ಸ್ಟ್ರಾ ಬರ್ತಾ ಇದೆ, ಅದು ಎಷ್ಟು ಬರ್ತಾ ಇದೆ ಎಕ್ಸ್ಟ್ರಾ ಅನ್ನೋದನ್ನು ನೋಡಿಕೊಂಡು ನೀವು ಕಟಿಂಗ್ನ ಮಾಡ್ಕೋಬೇಕು. ಎರಡು ಪಾಯಿಂಟ್ ಅಷ್ಟು ಜಾಸ್ತಿ ಬರ್ತಾ ಇದೆ ನೋಡಿ. ಸೊ ಯಾವಾಗಲೂ ಅಷ್ಟೇ ಎರಡು ಪಟ್ಟಿಗಳು ಸಮವಾಗಿ ಜೋಡಣೆ ಆದರೆ ಅದು ನೀಟಾಗಿ ನಿಮಗೆ ಫಿನಿಶಿಂಗ್ ಬರುತ್ತೆ. ಇಲ್ಲಾಂದರೆ ಒಂದು ಏರುಪೇರು ಆದರೆ, ಈ ಬಿಗಿನರ್ಸಿಗೆ ಏರುಪೇರು ಬರೋದು ಯಾಕೆ ಅಂದರೆ ನಾವು ಇದು ಟಕ್ಸು ಅವೆಲ್ಲ ಹಿಡಿಬೇಕಾದ್ರೆ ವೇರಿಯೇಷನ್ ಆಗ್ತಾ ಇರುತ್ತೆ. ಆಮೇಲೆ ಪಟ್ಟಿನೂ ಅಷ್ಟೇ ಜಾಯಿಂಟ್ ಮಾಡಿ ಹೊಲಿಬೇಕಾದ್ರೆ ಒಂದು ಕಡೆ ಕಾಲು ಇಂಚ್ ಬಿಟ್ಟು ಹೊಲಿಯೋದು, ಇನ್ನೊಂದು ಕಡೆ ಅರ್ಧ ಇಂಚ್ ಬಿಟ್ಟು ಹೊಲಿಯೋದು, ಈ ರೀತಿ ಆದಾಗ ಹೆಚ್ಚು ಕಡಿಮೆ ಅನ್ನೋದು ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಕರೆಕ್ಟಾಗಿ ಆಗಿದೆ. ಈಗ ನಾನಿಲ್ಲಿ ಈ ಉಕ್ಕು ಏನಿದೆ ಇದರೊಳಗೆ ಹಾಕ್ತಾಯಿದ್ದೀನಿ. ಸೊ ಈ ಉಕ್ಕು ಏನಿದೆ ಇದನ್ನು ಈಗ ಇದರೊಳಗೆ ಹಾಕಬೇಕು. ಸೊ ನೀಟಾಗಿ ಅದು ಬಾಡಿಯಲ್ಲಿ ಕೂತಾಗ ಫಿಟ್ಟಿಂಗ್ ಬರುತ್ತಲ್ವ ಎಳೆದಾಗ, ಅದು ಅವಾಗ ಕರೆಕ್ಟಾಗಿ ಕೂರುತ್ತೆ. ಸೊ ನೋಡಿ, ಪರ್ಫೆಕ್ಟಾಗಿ ಮಾರ್ಕ್ ಮಾಡಿ ಹೊಲಿದ್ರೆ ನಿಮಗೆ ಈ ರೀತಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ನಾವು ಆಮೇಲೆ ಇದು ಪೈಪಿಂಗ್ ಮಾಡ್ತೀವಲ್ವ, ಆವಾಗ ಇದು ಕರೆಕ್ಟಾಗಿ ಬರುತ್ತೆ ಈ ರೀತಿ. ನೋಡಿ, ಪರ್ಫೆಕ್ಟಾಗಿ ನಿಮಗೆ ಕರೆಕ್ಟಾಗಿ ಬಂದಿದೆ ಇಲ್ಲಿ. ಸೊ ಬಾಡಿಯಲ್ಲಿ ಹಾಕ್ಕೊಂಡಾಗ ಇದು ಎಳೆದು ಕೂರತ್ತಲ್ವ, ಆಗ ಅದು ಬಿಚ್ಕೊಳೋದಿಲ್ಲ. ಈಗ ಲೂಸ್ ಇರೋದ್ರಿಂದ ಅವು ಬಿಚ್ಚುತ್ತಾ ಇದೆ ನೋಡಿ.
ಪರ್ಫೆಕ್ಟಾಗಿ ಕೂತಿದೆ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾವ ರೀತಿ ಮಾರ್ಕಿಂಗ್ ಮಾಡಿ ಯಾವ ರೀತಿ ಈ ಡಬಲ್ ಪಟ್ಟಿ ಮತ್ತು ಸಿಂಗಲ್ ಪಟ್ಟಿ ಹೊಲಿಬೇಕು ಅಂತ ಗೊತ್ತಾಯ್ತಲ್ವಾ? ಅಕಸ್ಮಾತ್ ಹುಕ್ಕಿಂದ ಯಾರಾದರೂ ನೋಡಿಲ್ಲ ಅಂತ ಅಂದರೆ ನೀವು, ನಾನು ಐ ಕಾರ್ಡಲ್ಲಿ ಇದು ಹಾಕಿರ್ತೀನಿ ಲಿಂಕು, ಸೊ ಅದನ್ನು ನೀವು ನೋಡಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.